ಛೀ, ಇವನು ನೋಡ್ರೋ, ಗಬ್ಬು ನಾತ ಹೊಡಿತಾ ಇದ್ದಾನೆ. ಇಂಥವ್ರೆಲ್ಲ ಕಾಲೇಜಿಗೆ ಯಾಕೆ ಬರ್ತಾರೋ ಏನೋ, ಯೋಗ್ಯತೆನೇ ಇಲ್ದೇ ಇರೋವು.
ಹೇ, ಅವನು ಬಂದು ಈಗಾಗ್ಲೇ ಒಂದು ತಿಂಗಳಾಯ್ತಂತೆ. ಆದ್ರೂ ಅವನ್ ಶಕ್ತಿ ಮಾತ್ರ ಯಾಕೆ ಹಾಗೆ ಇದೆ? ಅವನು ಕರಾಟೆ ಕಲಿಯೋಕ್ ಆಗಲ್ವಾ ಹಾಗಾದ್ರೆ? What a useless fellow.
ಅಂತ ಒಬ್ಬೊಬ್ರೆ ನಗ್ತಿದ್ರೆ ವಾಲಿಗೆ ಒಳಗೊಳಗೆ ಅವನ್ ಮೇಲೆ ಅವನಿಗೆ ಅಸಹ್ಯ ಆಗ್ತಾ ಇತ್ತು. ಆದ್ರೂ ವಾಲಿ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಆದ್ರೆ ಅವತ್ತು ಊಟಕ್ಕೆ ಅಂತ ಕ್ಯಾಂಟೀನ್ ಅಲ್ಲಿ ಕೂತಾಗ
ಶೇ, ಇವನು ತನ್ನ ಶರ್ಟ್ ತೊಳೆದು ಎಷ್ಟು ದಿನ ಆಯ್ತೋ ಏನೋ, ಬಿಕಾರಿ.
ಅಂತ ಹೇಳಿ ವಾಲಿ ಪಕ್ಕದ ಟೇಬಲ್ ನಲ್ಲಿ ಕೂತಿದ್ದವರು ಅಲ್ಲಿಂದ ತಮ್ಮ ಪ್ಲೇಟ್ ಅನ್ನ ತಗೊಂಡು ಇನ್ನೊಂದು ಟೇಬಲ್ಗೆ ಶಿಫ್ಟ್ ಆಗಿದ್ರು. ತುಂಬಾ ದಿನದಿಂದ ಒಂದೇ ಬಟ್ಟೆಯಲ್ಲಿದ್ದ ವಾಲಿ ತನ್ನ ಬಟ್ಟೆಯನ್ನೊಮ್ಮೆ ನೋಡ್ಕೊಂಡ. ಅದ್ರಲ್ಲಿ ಎಲ್ ನೋಡಿದ್ರು ಪ್ಯಾಚ್ ವರ್ಕ್ ಗಳೇ ಕಾಣ್ತಿದ್ವು. ವಾಲಿ ಹತ್ರ ಬರೀ ಹತ್ತು ರೂಪಾಯಿ ಮಾತ್ರ ಇತ್ತು. ಅವನ ಆ ಹತ್ತು ರೂಪಾಯಲ್ಲಿ ಎರಡು ಇಡ್ಲಿ ತಗೊಂಡು ಕ್ಯಾಂಟೀನ್ ನಲ್ಲಿದ್ದ ಕೊನೆ ಟೇಬಲ್ ನಲ್ಲಿ ಕೂತಿದ್ದ. ಕ್ಯಾಂಟೀನ್ ಓನರ್ ಆಂಟಿ ಅವನ ಮುಖ ನೋಡಿ ಸಿಂಡರಿಸ್ತಾ,
Vali, ಎಲ್ರು ಬಂದ್ ಹೋದ್ಮೇಲೆ ಬರೋಕಾಗಲ್ವಾ? ನೀನ್ ಬಂದಿರೋದ್ರಿಂದ ನನ್ ಕ್ಯಾಂಟೀನ್ಗೆ ಯಾರು ಬರಲ್ಲ. ಹೋಗು, ಇದನ್ ತಗೊಂಡ್ ಹೋಗಿ ಎಲ್ಲಾದ್ರೂ ಮೂಲೆಲ್ ಕುತ್ಕೋ.
ವಾಲಿಗೆ ಇದೊಂಥರ ಅಭ್ಯಾಸ ಆಗೋಗಿತ್ತು. ಎಲ್ರೂ ಅವನನ್ನ ಭಿಕಾರಿ, ಮೂರ್ ಕಾಸಿಗೆ ಗತಿ ಇಲ್ದೇ ಇರೋ ಭಿಕ್ಷುಕ ತಾನೆ ಕರಿತಿದ್ರು. ಆದ್ರೆ ಅವನಿಗೆ ಈಗ ತನಗೆ ಬಂದ ಪರಿಸ್ಥಿತಿಯನ್ನ ನೋಡಿದ ಕೂಡ್ಲೆ ಕಣ್ಣಲ್ಲಿ ನೀರ್ ಬಂತು. ಅವನು ತನ್ನ ಪ್ಲೇಟ್ ನಲ್ಲಿದ್ದ ಇಡ್ಲಿನ ತೆಗೆದು ಗ್ರೌಂಡ್ ನಲ್ಲಿ ಹೋಗಿ ತಿನ್ನೋದಕ್ಕೆ ಶುರು ಮಾಡ್ದ. ವಾಲಿ ಒಬ್ಬ ಸೀದಾ ಸಾದಾ ಹುಡ್ಗ. ನೋಡಕ್ಕೆ ನರಪೇತಲ್ ತರ ಇದ್ರು ತಾಕತ್ತು ಮತ್ತೆ ಧೈರ್ಯಕ್ಕೇನು ಕೊರತೆ ಇರ್ಲಿಲ್ಲ. ಇಡೀ ಊರಲ್ಲಿರೋ ಹುಡುಗಿರ್ಗೆ ಅವನ ಮೇಲೆ ಒಂಥರ ಕ್ರಶ್. ನೋಡಕ್ಕೆ ಮಾಡೆಲ್ ತರ ಇಲ್ದೇ ಇದ್ರು ಒಂದು ಲೆವೆಲ್ಗಿದ್ದ. ಆದ್ರೆ ಅವನ ಊರು ಕಮರಿಗುಡ್ಡ. ಅವನ ಹಳ್ಳಿಯಲ್ಲಿ ಅವನೇ ನಂಬರ್ ಒನ್ ಫೈಟರ್. ಮೌರ್ಯ ಅಕಾಡೆಮಿಗೆ ಸೇರಿದ ಮೇಲೆ ಅವನಿಗೆ ಹಲವಾರು ವಿಷಯ ಅರಿವಾಯ್ತು. ಮೌರ್ಯ ಅಕಾಡೆಮಿ ಇಂಡಿಯಾದಲ್ಲೇ ಬೆಸ್ಟ್ ಕರಾಟೆ, ಕುಂಫು, ಕಳರಿ ಮತ್ತೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ ಟ್ರೈನಿಂಗ್ ಕೊಡೋ ಟಾಪ್ ಅಕಾಡೆಮಿ ಆಗಿತ್ತು. ಹಳ್ಳಿಲಿ ಯಾವುದೇ ಸ್ಕಿಲ್ ಇಲ್ದೇ ಇರೋ ಜನರನ್ನ ವಾಲಿ ಸುಲಭವಾಗಿ ಸೋಲಿಸ್ತಾ ಇದ್ದ. ಆದ್ರೆ ಮೌರ್ಯ ಅಕಾಡೆಮಿಲಿದ್ದ ಸ್ಟೂಡೆಂಟ್ಸ್ ಸಾಮಾನ್ಯದವರಾಗಿರ್ಲಿಲ್ಲ. ಅವರೆಲ್ಲರೂ ಪ್ರೊಫೆಷನಲ್ ಮಾರ್ಷಲ್ ಆರ್ಟ್ಸ್ ಸ್ಟೂಡೆಂಟ್ಸ್ ಆಗಿದ್ರು. ಅವ್ರ ಮುಂದೆ ತಾನೇನು ಅಲ್ಲ ಅನ್ನೋದು ಒಂದು ತಿಂಗಳಲ್ಲೇ ಅವನಿಗೆ ಗೊತ್ತಾಗಿತ್ತು. ವಾಲಿ ಅಕಾಡೆಮಿಗೆ ಸೇರಿ ಒಂದ್ ತಿಂಗಳು ಕಳೆದೇ ಹೋಯ್ತು. ಆದ್ರೆ ವಾಲಿಗೆ ಯಾಕೋ ಅವನ ಸ್ಕಿಲ್ ಮೇಲೆ ಹಿಡ್ತಾ ಸಿಗ್ತಾ ಇರ್ಲಿಲ್ಲ. ಈ ವಿಷಯ ಅವನಿಗೆ ಭಯ ಆಗೋ ತರ ಮಾಡಿತ್ತು. ಅದು ವಾಲಿಗೆ ತನ್ನ ಫಸ್ಟ್ ಸ್ಟೇಜ್ ಕಂಪ್ಲೀಟ್ ಮಾಡ್ಬೇಕನ್ನೋ ಹಠ. ಯಾಕಂದ್ರೆ ಅದಕ್ಕೂ ಒಂದು ಕಾರಣ ಇತ್ತು. ವಾಲಿಯ ಊರಲ್ಲಿ ವಾಲಿ ಹಿಂದೆನೆ ತಿರುಗಾಡ್ತಾ ಇರೋ ಒಂದು ಹುಡುಗಿ ಇದ್ಲು. ಅವಳು ವಸುಂಧರ. ಅವಳು ವಾಲಿ ಜೊತೆನೆ ಮೌರ್ಯ ಅಕಾಡೆಮಿಗೆ ಜಾಯ್ನ್ ಆಗಿದ್ಲು. ಆದ್ರೆ ಅವಳು ಫಸ್ಟ್ ಸ್ಟೇಜ್ ಕಂಪ್ಲೀಟ್ ಮಾಡಿ ಎರಡನೇ ಸ್ಟೇಜ್ಗೆ ಹೋದ್ ಕೂಡ್ಲೆ ವಾಲಿ ಜೊತೆ ಮಾತಾಡೋದನ್ನ ನಿಲ್ಸಿದ್ಲು. ಇದು ಕೂಡ ವಾಲಿ ಮನಸ್ಸಿಗೆ ಒಂಥರ ಬೇಜಾರಾಗೋ ವಿಷಯ ಆಗಿತ್ತು. ವಾಲಿ ಬಡವ ಅನ್ನೋದರ ಜೊತೆಗೆ ಸ್ಕೂಲಲ್ಲಿ ಕೂಡ ಹಿಂದೆ ಅನ್ನೋದು ಅಲ್ಲಿರೋ ರಿಚ್ ಸ್ಟೂಡೆಂಟ್ಸ್ಗೆ ಒಂಥರ ಆಹಾರ ಆಗಿತ್ತು. ಈಗ ವಾಲಿ ಎಲ್ಲವನ್ನ ಮರ್ತು ಮನೆ ಕಡೆ ಹೆಜ್ಜೆ ಹಾಕಿದ್ದ. ಆದ್ರೆ ಮನೆಯಲ್ಲಿ ಅಮ್ಮನ ಮುಖ ನೋಡಿದ ತಕ್ಷಣ ಅವನಿಗೆ ಏನೋ ಸರಿ ಇಲ್ಲ ಅಂತ ಅನ್ನಿಸತೊಡಗಿತ್ತು. ವಾಲಿ ಅಮ್ಮ ಸರ್ವಮಂಗಳ ಒಂದ್ ಕಡೆ ಕುಳಿತುಕೊಂಡಿದ್ರು. ಅವರು ವಾಲಿಗೆ ಒಂದು ನೋಟಿಸ್ ಲೆಟರ್ ಕೊಟ್ಟು,
ನೀನ್ ಆದಷ್ಟು ಬೇಗ ನಿನ್ ಲೆವೆಲ್ ಅನ್ನ ಹೆಚ್ಚಿಸ್ಕೊಳ್ದೆ ಹೋದ್ರೆ ಮುಂದೆ ನಡೆಯೋ ಕಾಂಪಿಟೇಷನ್ ಅಲ್ಲಿ ನೀನ್ ಭಾಗವಹಿಸೋ ಹಾಗಿಲ್ಲ. ನಿನ್ಗೆ ಫ್ರೀ ಸೀಟ್ ಸಿಕ್ಕಿರೋದ್ರಿಂದ ನೀನು ನಿನ್ ಸ್ಟ್ರೆಂತ್ ಮತ್ತೆ ಸ್ಕಿಲ್ಸ್ ನ ಡೆವಲಪ್ ಮಾಡ್ಕೊಳ್ಬೇಕಂತೆ. ಇಲ್ಲ ಅಂದ್ರೆ ನಿನ್ನ ಅಕಾಡೆಮಿಯಿಂದ ತೆಗ್ದು ಹಾಕ್ತಾರೆ, ಮತ್ತೆ ನಿನ್ ಜಾಗಕ್ಕೆ ಬೇರೆ ಯಾರನ್ನಾದ್ರೂ ತಗೋತಾರೆ. ಹಾಗಂತ ನೋಟಿಸ್ ಅಲ್ಲಿ ಕ್ಲಿಯರ್ ಆಗಿ ಬರ್ತ್ ಕಳ್ಸಿದ್ದಾರೆ
ಅಂತ ಹೇಳಿದ್ರು. ಇದನ್ನ ಕೇಳಿ ವಾಲಿ ಒಂದೇ ಸಲಕ್ಕೆ ಶಾಕ್ ಆಗಿ ನಿಂತ. ವಾಲಿ ತಾಯಿ ಸರ್ವಮಂಗಳ ನಿಟ್ಟುಸಿರು ಬಿಟ್ಟು
ನಮ್ಗೆ ಬೇರೆ ದಾರಿ ಇಲ್ಲ ಅಂತ ಕಾಣುತ್ತೆ. ನಾವೀಗ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀವಿ. ಒಂದ್ ವೇಳೆ ನಿನ್ನ ಅಕಾಡೆಮಿಯಿಂದ ಹೊರಗ್ ಕಳ್ಸಿದ್ರೆ ನಾವಿಲ್ಲಿರಕ್ಕಾಗಲ್ಲ. ಮತ್ತೆ ನಾವ್ ನಮ್ಮ ಹಳ್ಳಿಗೆ ಹೋಗ್ಲೇಬೇಕಾಗತ್ತೆ. ಆದ್ರೆ ನಾವ್ ಯಾವ ಮುಖ ಹೊತ್ಕೊಂಡು ಅಲ್ಲಿಗೆ ಹೋಗೋದು ಅಂತಾನೆ ಗೊತ್ತಾಗ್ತಿಲ್ಲ.
ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಹೇಳಿದ್ಲು. ಈಗ ವಾಲಿ ಕಣ್ಣಲ್ಲಿ ಕೂಡ ನೀರ್ ಬಂತು. ಅವನು ಅಲ್ಲಿಂದ ತನ್ನ ರೂಮ್ಗೆ ಹೋಗಿ ಸುಮ್ನೆ ಕುಳ್ತ. ಆದ್ರೆ ವಾಲಿಗೆ ಹೇಗಾದ್ರೂ ಮಾಡಿ ತನ್ನ ಸ್ಕಿಲ್ ನ ಜಾಸ್ತಿ ಮಾಡಿಕೊಳ್ಳಬೇಕಾಗಿತ್ತು. ಮಾರನೇ ದಿನ ಮೌರ್ಯ ಅಕಾಡೆಮಿಯಲ್ಲಿ ವಾರ್ಷಿಕೋತ್ಸವ ಸಂಭ್ರಮ. ಅವತ್ತು ಹಿರಿಯ ಮಾರ್ಷಲ್ ಆರ್ಟ್ ಕಲೆ ಇರೋರು ಎಲ್ಲ ಬರ್ತಾ ಇದ್ರು. ಆದ್ರೆ ವಾಲಿಗೆ ಇದ್ರ ಬಗ್ಗೆ ಸುಳಿವು ಕೂಡ ಇರ್ಲಿಲ್ಲ. ಅವನು ಅದೇ ಕಿತ್ತೋಗಿರೋ ಬಟ್ಟೆ ಹಾಕೊಂಡು ಹೋದ. ಅಷ್ಟರಲ್ಲಿ ಭದ್ರ ಮತ್ತೆ ಅವನ ಟೀಮ್ ಹುಡುಗರು ವಾಲಿಗೆ ಅಡ್ಡ ಹಾಕಿದ್ರು. ಭದ್ರ ತನ್ನ ಸ್ಕೂಟಿಯಿಂದ ಕೆಳಗಿಳಿದು
ಏಯ್ ಅಬ್ಬೆ ಪಾರಿ ನನ್ನ ಮಗನೇ, ಇಲ್ಲಿ ನೋಡು, ನನ್ನ ಗಾಡಿ ತುಂಬಾ ಗಲೀಜಾಗಿದೆ. ನೀನ್ ಹಾಕೊಂಡಿದ್ಯಲ್ಲ ಆ ಶರ್ಟ್ ನ ಬಿಚ್ಚಿ ನನ್ ಗಾಡಿನ ಒಂಚೂರು ಕ್ಲೀನ್ ಮಾಡ್ತೀಯಾ?
ಅಂತ ಕೇಳಿದ. ಭದ್ರಗೂ ವಾಲಿಗೂ ಮುಂಚೆಯಿಂದಲೂ ಕಿರಿಕಾಗಿತ್ತು. ಅದಕ್ಕೆ ಭದ್ರ ವಾಲಿಗೆ ಇನ್ಸಲ್ಟ್ ಮಾಡೋ ಯಾವ ಚಾನ್ಸ್ ಕೂಡ ಬಿಡ್ತಾ ಇರ್ಲಿಲ್ಲ. ಭದ್ರ ಈಗಾಗ್ಲೇ ಎರಡನೇ ಸ್ಟೇಜ್ ದಾಟಿದ್ದ. ಅವನ ಮುಂದೆ ಗೆಲ್ಲೋಕೆ ಆಗಲ್ಲ ಅನ್ನೋದು ವಾಲಿಗೆ ಗೊತ್ತಿತ್ತು. ಆದ್ರೂ ವಾಲಿ ಕೋಪದಲ್ಲಿ ಇನ್ನೇನೋ ಹೇಳಕ್ ಹೋಗಿದ್ದ. ಅಷ್ಟರಲ್ಲಿ ಭದ್ರನ ಸ್ನೇಹಿತರು ವಾಲಿ ಕಿವಿಯಲ್ಲಿ ಏನೋ ಹೇಳಿದ್ರು. ಅದನ್ನ ಕೇಳಿದ ಕೂಡಲೇ ಭಯದಲ್ಲಿ ನಡುಗುತ್ತಾ ತನ್ನ ಶರ್ಟ್ ಬಿಚ್ಚಿ ಗಾಡಿಯನ್ನ ಕ್ಲೀನ್ ಮಾಡಿದ್ದ. ಇದನ್ನ ಒಬ್ಬ ವಿಡಿಯೋ ಮಾಡ್ಕೊಂಡ. ವಾಲಿ ಕಣ್ಣೀರ್ ಹಾಕ್ತ. ಆದ್ರೆ ಅಲ್ಲಿ ಅವನ ಕಣ್ಣೀರಿಗೆ ಯಾವುದೇ ಬೆಲೆ ಇರಲಿಲ್ಲ. ಈಗ ವಾಲಿ ಕಂಪ್ಲೀಟ್ ಆಗಿ ಅಸಹಾಯಕ ಆಗಿದ್ದ. ಅಷ್ಟಕ್ಕೂ ವಾಲಿಯ ಕಿವಿಯಲ್ಲಿ ಆ ವ್ಯಕ್ತಿ ಹೇಳಿದ ರಹಸ್ಯ ಆದ್ರೂ ಏನಿರ್ಬೋದು? ವಾಲಿ ತನಗಾದ ಅವಮಾನಕ್ಕೆ ಮುಖವನ್ನ ಕೆಳಗೆ ಹಾಕೊಂಡು ಕಾಲೇಜಿನ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಹೋದ. ತನ್ನ ಗಲೀಜಾದ ಬಟ್ಟೆ ನೋಡ್ಕೊಂಡು ಅವನು ಅಲ್ಲಿ ಮೂಲೆಯಲ್ಲಿ ನಿಂತಿದ್ದ. ವಾರ್ಷಿಕೋತ್ಸವದಲ್ಲಿ ಒಂದು ವಿಶೇಷತೆ ಇತ್ತು. ಯಾರಾದ್ರೂ ಒಂದು ಸ್ಟೂಡೆಂಟ್ ನ ಆ ಕಾಲೇಜಿನ ಹೆಡ್ ಮಾಸ್ಟರ್ ಡೈರೆಕ್ಟ್ ಸ್ಟೂಡೆಂಟ್ ಮಾಡ್ಕೊಳ್ತಾ ಇದ್ರು. ಅದಕ್ಕಾಗಿ ಆ ಈವೆಂಟ್ಗೆ ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಬರ್ತಾ ಇದ್ರು. ಫೈಟಿಂಗ್ ನಲ್ಲಿ ಎಕ್ಸ್ಪರ್ಟ್ ಆಗಿರೋರು ತಮ್ಮ ಗುರು ಆಗ್ಬೇಕನ್ನೋದು ಪ್ರತಿಯೊಬ್ಬರ ಆಸೆಯಾಗಿತ್ತು. ಇನ್ನೇನು ಆ ಕಾರ್ಯಕ್ರಮ ಕೂಡ ನಡೆಯೋ ಹಂತಕ್ಕೆ ಬಂದು ತಲುಪಿತ್ತು. ಅಲ್ಲಿ ನನಗೆ ಏನು ಕೆಲಸ ಇಲ್ಲ ಎನ್ನುವಂತೆ ವಾಲಿ ನಿಧಾನವಾಗಿ ಮನೆ ಕಡೆ ಮುಖ ಹಾಕಿದ್ದ. ಆದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಹೈ ಲೆವೆಲ್ ಮಾರ್ಷಲ್ ಆರ್ಟ್ಸ್ ನ ಕರಗತ ಮಾಡಿಕೊಂಡಿರೋ ಹೆಡ್ ಮಾಸ್ಟರ್ ನೇರವಾಗಿ ವಾಲಿ ಕಾಲಿಗೆ ಬಿದ್ದ್ಬಿಟ್ಟಿದ್ರು. ಅದನ್ನು ಕಂಡ ಕಾಲೇಜಿನ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಒಂದೇ ಬಾರಿಗೆ ಸೈಲೆಂಟ್ ಆಗೋದ್ರು. ಹಾಗಾದ್ರೆ ಮೊದಲ ಸ್ಟೇಜ್ ಕೂಡ ದಾಟೋಕೆ ಕಷ್ಟ ಪಡ್ತಾ ಇರೋ ವಾಲಿ ಕಾಲಿಗೆ ಹೈ ಲೆವೆಲ್ ಇರೋ ಮಾರ್ಷಲ್ ಆರ್ಟ್ಸ್ ವ್ಯಕ್ತಿ ಬೀಳೋ ಹಿಂದಿನ ರಹಸ್ಯ ಆದ್ರೂ ಏನು? ಅಷ್ಟಕ್ಕೂ ವಾಲಿ ಹಿಂದೆ ಇರೋ ಅಸಲಿ ಸತ್ಯ ಆದ್ರೂ ಏನು? ತನಗೆ ಅವಮಾನ ಮಾಡಿದ ಭದ್ರನನ್ನ ವಾಲಿ ಸುಮ್ನೆ ಬಿಡ್ತಾನ? ಯಾವಾಗ್ಲೂ ಬಡವ, ಭಿಕಾರಿ, ಅಬ್ಬೆ ಪಾರಿ ಅನ್ನೋನ ಮುಂದೆ ವಾಲಿ ಹೇಗೆ ಎದ್ದು ನಿಲ್ತಾನೆ? ಇದೆಲ್ಲದರ ರಹಸ್ಯ ತಿಳಿಬೇಕಾ? ಹಾಗಾದ್ರೆ ಇನ್ಯಾಕ್ ತಡ, ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತೆ ಕೇಳಿ ವಾಲಿಯ ಅದ್ಭುತ ರೋಚಕ ಕಥೆಯನ್ನ.